ಡೊನಾಲ್ಡ್ ಟ್ರಂಪ್ ಸುಂಕ ಪ್ರಯೋಗದ ಬಿಗ್ ಶಾಕ್ ಅನ್ನ ಕೊಟ್ಟಿದ್ದಾರೆ. ಎಸ್, ಇನ್ನು ಸುಂಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಬಿಗ್ ಶಾಕ್ ಅನ್ನ ನೀಡಿದ್ದಾರೆ ಡೊನಾಲ್ಡ್ ಟ್ರಂಪ್. ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ ಮಹಾ ರಕ್ತಪಾತವಾಗಿರುವಂಥದ್ದು. ಅಂದ್ರೆ ಸೆನ್ಸೆಕ್ಸ್ 4000 ಅಂಕ ಕುಸಿತವಾಗಿದೆ, ಹೂಡಿಕೆದಾರ ಕಂಗಾಲಾಗಿರುವಂಥದ್ದು. ಬಿಎಸ್ಇ ಸೆನ್ಸೆಕ್ಸ್ 4000 ಅಂಕಗಳ ಕುಸಿತದ ವಹಿವಾಟು, 1160 ಅಂಕ ನಷ್ಟದೊಂದಿಗೆ ದಿನದ ವಹಿವಾಟು ಆರಂಭವಾಗಿದೆ. ಒಂದೇ ಗಂಟೆಯಲ್ಲಿ 20 ಲಕ್ಷ ಕೋಟಿ ಮಹಾ ನಷ್ಟ ಎದುರಾಗಿದೆ. ಹಾಗಾಗಿ 10 ತಿಂಗಳ ಕನಿಷ್ಠ ಮಟ್ಟಕ್ಕೆ ಮುಂಬೈ ಷೇರುಪೇಟೆ ಇದೀಗ ಕುಸಿದಿದೆ ಅನ್ನೋದು ಗೊತ್ತಾಗಿದೆ. ಹಾಗಾಗಿ ಡೊನಾಲ್ಡ್ ಟ್ರಂಪ್ ಸುಂಕ ಪ್ರಯೋಗದ ಬಿಗ್ ಶಾಕ್ ಇದು. ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ ಮಹಾ ರಕ್ತಪಾತ ಆಗ್ತಾ ಇರುವಂತದ್ದು. ಅಂದ್ರೆ ಸೆನ್ಸೆಕ್ಸ್ 4000 ಅಂಕ ಕುಸಿತಗೊಂಡಿದೆ. ಹಾಗಾಗಿ ಹೂಡಿಕೆದಾರ ಕಂಗಾಲಾಗಿರೋದು ಗೊತ್ತಾಗಿದೆ. ಬಿಎಸ್ಇ ಸೆನ್ಸೆಕ್ಸ್ 4000 ಅಂಕಗಳ ಕುಸಿತದ ವಹಿವಾಟು ಇದು. 1160 ಅಂಕ ನಷ್ಟದೊಂದಿಗೆ ದಿನದ ವಹಿವಾಟು ಆರಂಭವಾಗಿದೆ. ಒಂದೇ ಗಂಟೆಯಲ್ಲಿ 20 ಲಕ್ಷ ಕೋಟಿ ಮಹಾ ನಷ್ಟವಾಗಿದೆ. ಹಾಗಾಗಿ 10 ತಿಂಗಳ ಕನಿಷ್ಠ ಮಟ್ಟಕ್ಕೆ ಮುಂಬೈ ಷೇರುಪೇಟೆ ಕುಸಿತ ಕಂಡಿದೆ. ಇನ್ನು ಸುಂಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಂಕ ಪ್ರಯೋಗದ ಬಿಗ್ ಶಾಕ್ ಎದುರಾಗಿದೆ. ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ ಮಹಾ ರಕ್ತಪಾತವೇ ಆದಂತಿದೆ. ಅಂದ್ರೆ ಸೆನ್ಸೆಕ್ಸ್ 4000 ಅಂಕ ಕುಸಿತವಾಗಿದೆ. ಹಾಗಾಗಿ ಹೂಡಿಕೆಯನ್ನ ಮಾಡಿರುವಂತಹ ಹೂಡಿಕೆದಾರರು ಕಂಗಾಲಾಗಿರುವಂಥದ್ದು. ಬಿಎಸ್ಇ ಸೆನ್ಸೆಕ್ಸ್ 4000 ಅಂಕಗಳಿಗೆ ವಹಿವಾಟು ಏನಿದೆ ಕುಸಿತಗೊಂಡಿದೆ. ಹಾಗಾಗಿ 1160 ಅಂಕದ ನಷ್ಟದೊಂದಿಗೇನೆ ದಿನದ ವಹಿವಾಟು ಆರಂಭವಾಗ್ತಾ ಇದೆ. ದಿನದ ವಹಿವಾಟು ಆರಂಭವಾಗ್ತಾ ಇರೋದೇ 1160 ಅಂಕದ ನಷ್ಟದೊಂದಿಗೆ. ಹಾಗಾಗಿ ಒಂದು ಗಂಟೆಯಲ್ಲಿ ಗಮನಿಸ್ತಾ ಹೋಗೋದಾದ್ರೆ 20 ಲಕ್ಷ ಕೋಟಿ ಮಹಾ ನಷ್ಟ ಆದಂತೆ ಕಾಣಿಸ್ತಾ ಇದೆ. ಹಾಗಾಗಿ 10 ತಿಂಗಳ ಕನಿಷ್ಠ ಮಟ್ಟಕ್ಕೆ ಮುಂಬೈ ಷೇರುಪೇಟೆ ಇದೀಗ ಕುಸಿತವನ್ನ ಕಂಡಿದೆ. ಹಾಗಾಗಿ ಸುಂಕ ಪ್ರಯೋಗದ ಬಿಗ್ ಶಾಕ್ ಇದು. ಇನ್ನು ಡೊನಾಲ್ಡ್ ಟ್ರಂಪ್ ಸುಂಕ ಪ್ರಯೋಗದ ಬಿಗ್ ಶಾಕ್ ಒಂದು ಎದುರಾಗಿದೆ. ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ ಮಹಾ ರಕ್ತಪಾತವಾದಂತಿದೆ. ಅಂದರೆ ಸೆನ್ಸೆಕ್ಸ್ 4000 ಅಂಕ ಕುಸಿತಗೊಂಡಿದ್ದು ಹೂಡಿಕೆದಾರರು ಕಂಗಾಲಾಗಿದ್ದಾರೆ.
ಬಿಎಸ್ಇ ಸೆನ್ಸೆಕ್ಸ್ 4000 ಅಂಕಗಳ ಕುಸಿತದ ವಹಿವಾಟು, 1160 ಅಂಕದ ನಷ್ಟದೊಂದಿಗೆ ದಿನದ ವಹಿವಾಟು ಆರಂಭವಾಗಿದೆ. ಅಂದರೆ ಒಂದೇ ಒಂದು ಗಂಟೆಯಲ್ಲಿ 20 ಲಕ್ಷಕ್ಕೂ ಕೋಟಿ ಮಹಾ ನಷ್ಟ ಎದುರಾಗಿದೆ. 10 ತಿಂಗಳ ಕನಿಷ್ಠ ಮಟ್ಟಕ್ಕೆ ಮುಂಬೈ ಷೇರುಪೇಟೆ ಈ ರೀತಿಯಾಗಿ ಭಾರಿ ಕುಸಿತವನ್ನ ಕಂಡಿದೆ. ಹಾಗಾಗಿ ಡೊನಾಲ್ಡ್ ಟ್ರಂಪ್ ಸುಂಕ ಪ್ರಯೋಗದ ಬಿಗ್ ಶಾಕ್ ಇದು. ಇನ್ನು ಸೆನ್ಸೆಕ್ಸ್ 4000 ಅಂಕ ಕುಸಿತಗೊಂಡಿದ್ದು ಹೂಡಿಕೆಯನ್ನ ಮಾಡಿರ್ತಕ್ಕಂತಹ ಹೂಡಿಕೆದಾರರು ಕಂಗಾಲಾಗಿದ್ದಾರೆ. ಬಿಎಸ್ಇ ಸೆನ್ಸೆಕ್ಸ್ 4000 ಅಂಕಗಳ ಕುಸಿತದಲ್ಲಿ ವಹಿವಾಟು ನಡೆಸಲಾಗ್ತಾ ಇದೆ. 1160 ಅಂಕ ನಷ್ಟದೊಂದಿಗೆ ದಿನದ ವಹಿವಾಟೇ ಆರಂಭವಾಗ್ತಾ ಇದೆ. ಹಾಗಾಗಿ ಒಂದು ಗಂಟೆಯಲ್ಲಿ 20 ಲಕ್ಷ ಕೋಟಿ ಮಹಾ ನಷ್ಟವಾಗ್ತಾ ಇದೆ. 10 ತಿಂಗಳ ಕನಿಷ್ಠ ಮಟ್ಟಕ್ಕೆ ಮುಂಬೈ ಷೇರುಪೇಟೆ ಕುಸಿತವನ್ನ ಕಂಡಿದೆ. ಈ ಕುರಿತು ಮಾತನಾಡೋದಕ್ಕೆ ಆರ್ಥಿಕ ತಜ್ಞರಾಗಿರುವಂತಹ ಎಸ್ ಎಸ್ ನಾಯಕ್ ಅವರು ಸಂಪರ್ಕದಲ್ಲಿದ್ದಾರೆ. ನಮಸ್ತೆ ಸರ್, ಧ್ವನಿ ಕೇಳಿಸ್ತಾ ಇದೆಯಾ?
ನಮಸ್ತೆ, ಕೇಳಿಸ್ತದೆ.
ಸರಿ, ಡೊನಾಲ್ಡ್ ಟ್ರಂಪ್ ಸುಂಕ ಪ್ರಯೋಗದ ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಅಂದ್ರೆ ಸೆನ್ಸೆಕ್ಸ್ 4000 ಅಂಕ ಕುಸಿತಗೊಂಡಿದ್ದು ಹೂಡಿಕೆದಾರರು ಕಂಗಾಲಾಗಿದ್ದಾರೆ. ಏನ್ ಹೇಳ್ತೀರಾ ಸರ್?
ನೋಡಿ, ಇದು ಬ್ಲಡ್ ಬಾತ್ ಅಂತವೇ ಹೇಳ್ಬೋದು ನಾವು.
ಓಕೆ
ಇದು ಎಕ್ಸ್ಪೆಕ್ಟೆಡ್ ಮಾತ್ರ. ಡೊನಾಲ್ಡ್ ಟ್ರಂಪ್ ಅಧಿಕಾರಕ್ಕೆ ಬರುವ ಮುಂಚೆ ಅವರು ಅನೌನ್ಸ್ ಮಾಡಿದ್ರು ಅಮೆರಿಕ ಫಸ್ಟ್ ಅಂತ.
ಓಕೆ
ನಾವೀಗ ಹೇಗೆ make in India, India first ಅಂತ ನಾವು ಹೇಳ್ತೇವೆ, ಆತ್ಮನಿರ್ಭರ್ ಭಾರತ್, ಅದೇ ರೀತಿ ಅವರು ಅಮೆರಿಕ ಫಸ್ಟ್ ಅಂತ ಅಮೆರಿಕದ ಹಿತಾಸಕ್ತಿ ಕಾಪಾಡ್ಲಿಕ್ಕೆ ಅವ್ರು ಮಾಡಿದ್ದಾರೆ. ಅವ್ರು ಏನ್ ಮಾಡ್ತಿದ್ರಂದ್ರೆ ಮುಂಚೆ ಅಮೆರಿಕಕ್ಕೆ ಬೇರೆ ದೇಶಗಳು ಅಮೆರಿಕದಿಂದ ಇಂಪೋರ್ಟ್ ಮಾಡುವಾಗ ಅದಕ್ಕೆ ಜಾಸ್ತಿ ಸುಂಕ ಹಾಕ್ತಿತ್ತು.
ಓಕೆ
ಅಮೆರಿಕದವರು ಅವ್ರಿಗೆ ಅಗತ್ಯ ಉಂಟಂತ ಇಂಪೋರ್ಟ್ ಮೇಲೆ ಸುಂಕ ಕಡಿಮೆ ಹಾಕ್ತಿದ್ರು. ಈಗ ಏನಾಗಿದೆ, ಅವ್ರು ಏನ್ ಹೇಳ್ತಾರೆ, ನಾನು ನಿನಗಿದ್ದರೆ ನೀ ನನಗೆ ನೆನಪಿರಲಿ ನುಡಿ ನಮ್ಮೊಳಗೆ ಅಂತೇಳಿ. ಮುಂಚೆ ಒಂದು ಕತೆ ಇತ್ತು, ಸಂತೆಗೆ ಹೋದನು ಭೀಮಣ್ಣ ಹಿಂಡಿಯ ಕೊಂಡನು 10 ಮಣ ಅಂತೇಳಿ.
ಹೌದು.
ಅಂದ್ರೆ ಇದು ಏನಂತ ಹೇಳಿದ್ರೆ, ನೀವು ನಮಗೆ ಎಷ್ಟು ಸುಂಕ ಹಾಕ್ತೀರಿ ಅಷ್ಟೇ ಸುಂಕ ನಾವು ನಿಮ್ಗೆ ಹಾಕ್ತೇವಂತ. ಅದು ತಪ್ಪಂತ ನಾವು ಹೇಳಲಿಕ್ಕೆ ಆಗುದಿಲ್ಲ, ಬಟ್ ಇದು ಎಕ್ಸ್ಪೆಕ್ಟೆಡೇ.
ಓಕೆ
ಆದ್ರೆ ಇದು ಮಾರ್ಕೆಟ್ ಅಲ್ಲಿ ಏನಂದ್ರೆ ಇಂಥದ್ದೆಲ್ಲ ಒಂದು ದೊಡ್ಡ ದೊಡ್ಡ ನ್ಯೂಸ್ ಬರುವಾಗ ಸಡನ್ನೇ ಇದೆಲ್ಲ ಮಾರ್ಕೆಟ್ ಡೌನ್ ಆಗ್ತದೆ.
ಹೌದು.
ಮತ್ತೆ ಇನ್ನೊಂದು ಏನಂದ್ರೆ, ಈಗ ಎಸ್ಪೆಷಲಿ ನಮ್ಮ IT stocks ಅಂದ್ರೆ ಇದು ಇನ್ಫೋಸಿಸ್ ಇರ್ಬೋದು, TCS ಇರ್ಬೋದು, ವಿಪ್ರೋ ಇರ್ಬೋದು, ಬೇರೆ ಬೇರೆ ನಮ್ಮ ಈ IT ಸ್ಟಾಕ್ಗಳು ಅವರು ತುಂಬಾ ಪತನ ಆಗಿದೆ. ಮತ್ತೆ ಇನ್ನೂ ಕೂಡ ಒಂದೆರಡು ವರ್ಷ ಇದು ಕಂಟಿನ್ಯೂ ಆಗುವ ಇದುಂಟು IT stocks.
Okay.
ಆದ್ರೆ ಬೇರೆ ಸ್ಟಾಕ್ಸ್ ಎಲ್ಲ ಹೇಗಂತ ಹೇಳಿದ್ರೆ, ಈಗ ಅಮೆರಿಕದ್ದು ಮತ್ತೆ ನಮ್ಮದು ಎಷ್ಟು ವ್ಯವಹಾರ ಉಂಟು ಪ್ರತಿ ದೇಶಕ್ಕೆ, ಅದರ ಮೇಲೆ ನಿರ್ಧಾರ ಆಗ್ತಾ ಉಂಟು. ನಾವು ಅಮೆರಿಕದವರು ಎಲ್ಲರಿಗೂ ಸುಂಕ ಜಾಸ್ತಿ ಮಾಡಿದ್ರೆ ಎಲ್ಲ ದೇಶಕ್ಕೆ, ಆವಾಗ ನಮ್ದು ಎಕ್ಸ್ಪೋರ್ಟ್ ಕಾಂಪಿಟೇಟಿವ್ನೆಸ್ ಬೇರೆ ದೇಶಕ್ಕಿಂತ ಬೆಟರ್ ಇದ್ರೆ ನಮ್ದು ಎಕ್ಸ್ಪೋರ್ಟ್ ಮಾಡ್ಲಿಕ್ಕೆ ಆಗ್ತದೆ. ಹಾಗೇನಿಲ್ಲ, ಇದು ಟೆಂಪರರಿ ಒಂದು ಫಿನಾಮಿನಾ.
ಓಕೆ.
ಬಟ್ ಒಂದು ಎಲ್ಲ ಈ ಇನ್ವೆಸ್ಟರ್ಸ್ ಅರ್ಥ ಮಾಡ್ಕೊಳ್ಬೇಕು. ಈ ನೋಡಿ, ಬ್ಲಡ್ ಶುಗರ್ ಚೆಕ್ ಮಾಡುವಾಗ ಬಿಫೋರ್ ಫುಡ್ ಮತ್ತು ಆಫ್ಟರ್ ಫುಡ್ ಮಾಡ್ತಾರೆ. ಏನಾದ್ರೂ ಸ್ವೀಟ್ ತಿಂದು ಏನಾದ್ರೂ ಬಂದ್ರೆ ಆಫ್ಟರ್ ಫುಡ್ ತುಂಬಾ ಜಾಸ್ತಿ ಬರ್ತದೆ. ಆದ್ರೆ ನಿಜವಾಗಿ ಚೆಕ್ ಅಂದ್ರೆ HbA1c ನೋಡ್ಬೇಕಾಗ್ತದೆ, ಅವರೇಜ್ ಲಾಸ್ಟ್ 3 ಮಂತ್ಸ್ ಇದು ಹೇಗೆ ಅಂತ ಹೇಳಿ.
ಓಕೆ.
ಹಾಗೆ ಡೈಲಿ ಈ ಡೇ ಟ್ರೇಡ್ ಮಾಡುವವರು ಬಿಟ್ಟು ಉಳಿದವರು ಇನ್ವೆಸ್ಟರ್ ಇದರಿಂದ ಗಾಬರಿ ಆಗ್ಬೇಕಂತಿಲ್ಲ.
ಓಕೆ.
ಟೈಮಿಂಗ್ ಆಫ್ ಮಾರ್ಕೆಟ್ ಎಷ್ಟು important, time in the market is also ಅಷ್ಟೇ ಇಂಪಾರ್ಟೆಂಟ್.
ಓಕೆ.
ಮತ್ತೆ ನನ್ನ ಒಪಿನಿಯನ್ ಏನಂತ ಹೇಳಿದ್ರೆ, ಈ ಸಂದರ್ಭ ಯಾವಾಗ ಮಾರ್ಕೆಟ್ ಬಿದ್ದಿದೆ, ನಾವು ನೋಡಿ ಆಕ್ಚುಲಿ ಸ್ಟಾಕಿದು ಬೆಲೆ ಬರುವುದು ಯಾವುದ್ರಲ್ಲಿ? ಫಂಡಮೆಂಟಲ್ ಅನಾಲಿಸಿಸ್, ಟೆಕ್ನಿಕಲ್ ಅನಾಲಿಸಿಸ್, ಕಂಪನಿಯ ಒಂದು CAGR ಎಷ್ಟು, ಅದರ ಪೊಟೆನ್ಷಿಯಲ್ ಎಷ್ಟು, ಅದರದ್ದು ಡೆಟ್ ಜಾಸ್ತಿ, ಡೆಟ್ ಇಕ್ವಿಟಿ ಕಂಪೇರ್ ಮಾಡಿದ್ರೆ ಇಕ್ವಿಟಿ ಜಾಸ್ತಿ ಇದು ಡೆಟ್ ಕಮ್ಮಿ ಮಾಡಿದ್ರೆ, these are all. ಮತ್ತೆ ಲಾರ್ಜ್ ಕ್ಯಾಪ್, ಮಿಡ್ ಕ್ಯಾಪ್ ಮತ್ತೆ ಸ್ಮಾಲ್ ಕ್ಯಾಪ್.
ಓಕೆ.
ಈ ಲಾರ್ಜ್ ಕ್ಯಾಪ್ ಸ್ಟಾಕ್ ನಲ್ಲಿ ಹೆಚ್ಚು ಇನ್ವೆಸ್ಟ್ ಮಾಡಿದ್ರೆ ಈ ಟೈಮಲ್ಲಿ ನೀವು ಪರ್ಚೇಸ್ ಮಾಡೋದು ಉತ್ತಮ. ಪ್ರತಿ ಡೌನ್ ಬರುವಾಗ ಸ್ವಲ್ಪ ಸ್ವಲ್ಪ ಬೈ ಮಾಡ್ತಾ ಇರೋದು ಉತ್ತಮ. ವಾರನ್ ಬಫೆಟ್ ಅವರು ಕೂಡ ಹೇಳ್ತಾರೆ, you should be fearful when others are greedy and you should be greedy when others are fearful ಅಂತೇಳಿ. ಈ ಒಂದು ಮಾರ್ಕೆಟ್ ನನ್ನ ಪ್ರಕಾರ ಬಿದ್ದದುಂಟಲ್ಲ, ಈಗ ಇನ್ವೆಸ್ಟ್ ಮಾಡುವವರಿಗೆ ಉತ್ತಮ. ಇದರಿಂದ ನಾವು ವಿಚಲಿತರಾಗಬಾರ್ದು. ಮತ್ತೆ ಡೈಲಿ ಈಗ ಒಂದು ಗಿಡ ನಟ್ಟು ಡೈಲಿ ಬೇರು ಬಂದಿದೆ ಅಂತ ಗಿಡ ಎತ್ತಿ ನೋಡಿದ್ರೆ ಏನಾಗ್ತದೆ? ಗಿಡ ಸಾಯ್ತದೆ.
ಹೌದು.
ಫಂಡಮೆಂಟಲಿ ಸ್ಟ್ರಾಂಗ್ ಕಂಪನಿಯಲ್ಲಿ ನೀವು ಇನ್ವೆಸ್ಟ್ ಮಾಡಿದ್ರೆ ಯಾವುದಕ್ಕೂ ನೀವು ಹೆದರಬೇಕಾದ ಅಗತ್ಯ ಇಲ್ಲ.
ಓಕೆ.
ಈಗ ಸ್ಟೀಲ್ ಸೆಕ್ಟರ್ ನೋಡಿ, ಮೆಟಲ್ ಸ್ಟಾಕ್ ಎಲ್ಲ ಕೂಡ ಈಗ ಬಂದ, actually metal is going very strong. ಆದ್ರೆ ಈಗ ನೋಡಿ, ಟಾಟಾ ಸ್ಟೀಲ್ ತುಂಬಾ ಬಿದ್ದಿದೆ, ಟೆಕ್ನಾಲಜಿ ಶೇರ್ಸ್ ಎಲ್ಲ ತುಂಬಾ ಬಿದ್ದಿದೆ, ಇನ್ನು ಬೀಳುವ ಸಾಧ್ಯತೆ ಕೂಡ ಉಂಟು. ಬಟ್ ನೀವು ಫಂಡಮೆಂಟಲಿ ಸ್ಟ್ರಾಂಗ್ ಕಂಪನಿಯಲ್ಲಿ ನೀವು ಇನ್ವೆಸ್ಟ್ ಮಾಡಿದ್ರೆ ನೀವೇನು ಹೆದರ್ಬೇಕಂತಿಲ್ಲ.
ಓಕೆ.
ಇದು ಪ್ರತಿ ಡಿಪ್ ಉಂಟಲ್ಲ, ಡಿಪ್ ಅಲ್ಲಿ ಸ್ವಲ್ಪ ಸ್ವಲ್ಪ ಬೈ ಮಾಡುದು ಉತ್ತಮ. ಮತ್ತೆ ಪ್ಯಾನಿಕ್ ಆಗಿ ಸೇಲ್ ಮಾಡಿದ್ರೆ ಲಾಸ್ ಆಗ್ತದೆ.
ಓಕೆ ಸರ್, ಇದು ಟೆಂಪ್ರವರಿ ಅಂತ ಹೇಳಿದ್ರೆ ಹಾಗಾದ್ರೆ ಕಂಟಿನ್ಯೂ ಆಗಲ್ವಾ ಹೇಗೆ ಅಂತ ಈ ಕುರಿತು ಹೇಳೋದಾದ್ರೆ?
ನೋಡಿ, ಟ್ರಂಪ್ ಅಧಿಕಾರಕ್ಕೆ ಬರುವ ಮುಂಚೆ ಬೇರೆ ಇಶ್ಯೂಸ್ ಉಂಟು ಇತ್ತು.
ಓಕೆ.
ಜಿಯೋ ಪಾಲಿಟಿಕಲ್ ಇಶ್ಯೂ, ಉಕ್ರೇನ್ ಮತ್ತೆ ರಷ್ಯಾ ವಾರ್, ಆಮೇಲೆ ನಿಮ್ಮ ಇಸ್ರೇಲ್ ಹಮಾಸ್, ಅದೇ ರೀತಿ slow down across the globe. ನಮ್ಮ ಇಂಡಿಯನ್ ಇಕಾನಮಿ 6.4ಗೆ ಹೋಗುವಾಗ ಗ್ಲೋಬಲ್ ಇಕಾನಮಿ ಅವರೇಜ್ 3.2% ಗ್ರೋತ್. ಮತ್ತೆ ನಾವು ಡಾಲರ್ ಪ್ರೈಸ್ ಎಲ್ಲ ನೋಡಿ ಸ್ವಲ್ಪ ಡಾಲರ್ ಸ್ಟ್ರಾಂಗ್ ಆಗಿ ರುಪಿ ವೀಕ್ ಆಗಿತ್ತು. ಬಟ್ ಈಗಿನ ನೀವು ಸಿಚುವೇಶನ್ ನೋಡಿ, ನಮ್ದು ಫಸ್ಟ್ ಸ್ಟಾಕ್ ಮಾರ್ಕೆಟ್ ಹೊಡೆತ ಬೀಳುದು ಯಾಕಂದ್ರೆ ಆಯಿಲ್ ಪ್ರೈಸ್ ಇಂಪೋರ್ಟ್ ಮಾಡುವಾಗ. ಈಗ all oil price, crude oil price all time low ಆಗಿದೆ, ನೀವು ನೋಡಿರ್ಬಹುದು. ಇದು ನಮ್ಗೆ ನಿಜವಾಗಿ ಒಂದು ಬೆನಿಫಿಷಿಯಲ್ ಅಂತ ಹೇಳ್ಬೋದು, ಅಡ್ವಾಂಟೇಜಸ್ ಟು ಇಂಡಿಯಾ ಒಂದು.
ಹೌದು. Yes sir.
ಇನ್ನೊಂದು, ಡಾಲರ್ ಈಗ ಸ್ಟೆಬಿಲೈಸ್ ಆಗಿದೆ, 87ರವರೆಗೆ ಹೋದೋದಿಗೆ 85ರವರೆಗೆ ಬಂದಿದೆ ಡಾಲರ್ ರುಪಿ 85 ಒಳಗೆ ಬಂದಿದೆ, ಅದು ನಮ್ಗೆ ಕೂಡ ಅಡ್ವಾಂಟೇಜ್.
ಓಕೆ.
ಇನ್ನೊಂದೇನಂತ ಹೇಳಿದ್ರೆ, ಈ ಒಂದ್ಸಾರಿ ಹೊಸದಾಗಿ ಬಂದಾಗ ಜಾಸ್ತಿ ಒಂದು ಉಮೇದಲ್ಲೆಲ್ಲ ಇದು ಮಾಡ್ತಾರೆ ಟ್ರಂಪ್. ಈ ಎಲ್ಲ ದೇಶಕ್ಕೆ ಇವರು ಸುಂಕ ಜಾಸ್ತಿ ಹಾಕಿದ್ರೆ ಏನಾಗ್ತದೆ, ಅಮೆರಿಕದವರು ಇಂಪೋರ್ಟ್ ಮಾಡುವಾಗ ಅವರ ವಸ್ತುವಿನ ಬೆಲೆ ಜಾಸ್ತಿ ಆಗ್ತದೆ. ಆವಾಗ ಅಮೆರಿಕದಲ್ಲಿ ಇನ್ಫ್ಲೇಷನ್ ಜಾಸ್ತಿ ಆಗ್ತದೆ.
ಹೌದು.
ಅಮೆರಿಕದಲ್ಲಿ ಇನ್ಫ್ಲೇಷನ್ ಜಾಸ್ತಿ ಆದ ಕೂಡಲೇ ಅವರಿಗೂ ಕೂಡ ಪ್ರಾಬ್ಲಮ್. ಈಗ ನೀವು ನೋಡಿರ್ಬೋದು, ಎಲ್ಲ ನೀವು ಕೇಳಿರ್ಬೋದು, ಎಲ್ಲಾ ಜನರು ಉಂಟಲ್ಲ ಈ tariff ಆಗ್ತದಂತ ಎಲ್ಲ ಸೂಪರ್ ಮಾರ್ಕೆಟಿಗೆ ಹೋಗಿ ಏನೆಲ್ಲ ಉಂಟು ಸ್ಟಾಕ್ ಎಲ್ಲ ತುಂಬಾ ಪರ್ಚೇಸ್ ಮಾಡ್ತಾ ಇದ್ದಾರೆ ಅಮೆರಿಕದವರೆಲ್ಲ.
ಹೌದು ಹೌದು sir.
ಇಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದ್ರೆ ಒಂದು ವಿಷಯ ಒಂದು ನಾವು ನೆನ್ಪಿಟ್ಕೊಳ್ಬೇಕು, fundamentals of India is very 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 strong. ಯಾವುದೇ ರೀತಿಗೆ ನಾವು ಹೆದರಬೇಕಾದ ಅಗತ್ಯ ಇಲ್ಲ. ಮತ್ತೆ ನಾವು ಇವತ್ತಿದ ರೇಟ್ ನೋಡಿ, ನಾವು ಇವತ್ತಿದು ಮಾರ್ಕೆಟ್ ನೋಡಿ ಡಿಸಿಷನ್ ಮಾಡುದು ಅಷ್ಟು ಸೂಕ್ತ ಅಲ್ಲ.
Okay. Okay sir.
ಮತ್ತೆ ಇಂಥ ಸಂದರ್ಭದಲ್ಲಿ ನಿಮ್ದು ಡೇ ಟ್ರೇಡಿಂಗ್ ಮತ್ತೆ ಫ್ಯೂಚರ್ಸ್ ಅಂಡ್ ಆಪ್ಷನ್ಸ್ ಅದನ್ನೆಲ್ಲ ಮಾಡುವುದು ಸೂಕ್ತ ಅಲ್ಲ.
ಓಕೆ.
ಏನಿದ್ರು ಈಗ ನಾವು ಸ್ವಲ್ಪ ಸ್ವಲ್ಪ ಈಗ ಸಿಪ್, ಸಿಸ್ಟಮೆಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಅಂತ ಈ ಸಂಬಳ ಬರುವವರಿಗೆ ಬೇರೆಯವರಿಗೆ ತಿಂಗಳು ತಿಂಗಳಿಗೆ ಸ್ವಲ್ಪ ಸ್ವಲ್ಪ ನಾವು ಇನ್ವೆಸ್ಟ್ ಮಾಡುದು, ಅದನ್ನೆಲ್ಲ ಮಾಡ್ತಾ ಇದ್ರೆ ಏನು ಪ್ರಾಬ್ಲಮ್ ಇಲ್ಲ.
Yes sir.
ಮತ್ತೆ ಡೈರೆಕ್ಟ್ ಸ್ಟಾಕ್ ಮಾರ್ಕೆಟ್ ನಲ್ಲಿ ಇನ್ವೆಸ್ಟ್ ಮಾಡುವವರಿಗೆ ಇದು ಸುಗ್ಗಿ ಅಂತ ಹೇಳ್ತೇನೆ ನಾನು. ಈಗ Invest ಮಾಡ್ಲಿಕ್ಕೆ, ಸೇಲ್ ಮಾಡ್ಲಿಕ್ಕಲ್ಲ, ಇನ್ವೆಸ್ಟ್ ಮಾಡ್ಲಿಕ್ಕೆ.
Okay.
ಪ್ರತಿ ಡಿಪ್ ಇರುವಾಗ ನಿಮ್ಗೆ ಡರ್ತ್ ಚೀಪ್ ಅಲ್ಲಿ ಕೆಲವು ಸ್ಟಾಕ್ಸ್ ಎಲ್ಲ ಸಿಗ್ತಾ ಉಂಟು ಈಗ, ಒಳ್ಳೊಳ್ಳೆ ಸ್ಟಾಕ್, ಅದನ್ನು ನೀವು ಪರ್ಚೇಸ್ ಮಾಡಿದ್ರೆ ನಿಜವಾಗಿ ಅದು long run it is good. ಮತ್ತೆ ಇವತ್ತು ನಾಳೆ ನಾಡ್ದು ವಿಷಯ ಹೇಳಲಿಕ್ಕಾಗುದಿಲ್ಲ, ಬಟ್ ಇನ್ ಲಾಂಗ್ ರನ್ ಇಂಡಿಯಾದ ಫಂಡಮೆಂಟಲ್ಸ್ are very strong. ನಾನು ಹೇಳಿದೆ, crude oil prices have fallen down, India's growth rate is positive, agricultural growth is good, manufacturing growth is there. ಎಲ್ಲ ವಿಷಯದಲ್ಲಿ ಪ್ಲಸ್ ಪಾಯಿಂಟ್ ಇರುವುದರಿಂದ, ಮತ್ತೆ inflation is less than 4% ಇಂಡಿಯಾದು. ಇದೆಲ್ಲ ನಾವು ನೋಡಿದ್ರೆ ಜಾಗತಿಕ ಒಂದು ಪ್ರಾಬ್ಲಮ್ ಆಗುವಾಗ ನ್ಯಾಚುರಲಿ ಎಲ್ಲ ಹೇಳ್ತಾರೆ ನೋಡಿ, ಅಮೆರಿಕದವರು ಸೀನಿದ್ರೆ ಇಡೀ ಜಗತ್ತಿಗೆ ಇದು ಶೀತ ಆಗ್ತದೆ ಅಂತ ಹೇಳ್ತಾರೆ.
Okay sir.
ಅದು ಈ ರೀತಿ ಆಗಿದೆ ಅದು.
Okay.
But ಶೀತ ಎಷ್ಟು ದಿನ ಇರ್ತದೆ?
ಶೀತ ಸ್ವಲ್ಪ ದಿನ ಇರ್ತದೆ, ಶೀತ ಗುಣ ಆಗಲೇಬೇಕಾಗ್ತದೆ.
ಹೌದು.
ಕಂಟಿನ್ಯೂಸ್ ಯಾರಿಗೆ ಶೀತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತಿದ್ದು ಬ್ಲಡ್ ಬಾತ್ ಈಗ ನೋಡಿದ್ರೆ 2850 ಪಾಯಿಂಟ್ ಸೆನ್ಸೆಕ್ಸ್ ಬಿದ್ದಿದೆ. ಬಹಳ ಒಂದು ಕಳವಳಕಾರಿ ಒಂದೇ ದಿನದಲ್ಲಿ.
Okay sir.
ಮತ್ತೆ ಇಂಥ ಸಂದರ್ಭದಲ್ಲಿ ಏನಂದ್ರೆ ನಾವು ವಿಚಲಿತರಾಗಬಾರ್ದು.
Okay
We can stay invested in fundamentally strong large cap stocks.
okay sir.
ಅದರಿಂದ ನಮ್ಮ ಹಣ ವೃದ್ಧಿ ಆಗ್ತದೆ.
Okay
ಈಗ ಟೆಂಪರರಿ ಇದು it is a set back. ಇದರಿಂದ ಯಾವುದೇ ಇನ್ವೆಸ್ಟರ್ ವಿಚಲಿತರಾಗುವ ಅಗತ್ಯ ಇಲ್ಲ. ಮತ್ತೆ day trading ಇರ್ಬೋದು, short ಮಾಡೋದಿರ್ಬೋದು.
okay sir, thank you sir, Zee Kannada news ಜೊತೆಗೆ ಮಾತನಾಡಿದ್ದಕ್ಕೆ thank you so much sir. Yes, ಇನ್ನು ಡೊನಾಲ್ಡ್ ಟ್ರಂಪ್ ಸುಂಕ ಪ್ರಯೋಗದ ಬಿಗ್ ಶಾಕ್ ಅಂತೂ ಎದುರಾಗಿದೆ. ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ ಮಹಾ ರಕ್ತಪಾತ ಇದು ಅಂತಾನೆ ಹೇಳ್ಬೋದು. ಅಂದ್ರೆ ಸೆನ್ಸೆಕ್ಸ್ 4000 ಅಂಕಕ್ಕೆ ಕುಸಿತವಾಗಿದ್ದು ಹೂಡಿಕೆದಾರರು ಕಂಗಾಲಾಗಿದ್ದಾರೆ ಅನ್ನೋದು ಗೊತ್ತಾಗಿದೆ. ಎಸ್, ಈ ಕುರಿತು ಮಾತನಾಡೋದಕ್ಕೆ ಆರ್ಥಿಕ ತಜ್ಞರಾಗಿರುವಂತಹ ಪ್ರತೀಕ್ಷಾ ಸಂಕೇತ್ ಅವರು ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ನಮಸ್ತೆ ಪ್ರತೀಕ್ಷಾ, ಧ್ವನಿ ಕೇಳಿಸ್ತಾ ಇದೆಯಾ?
ಹೌದು ಮ್ಯಾಮ್, ಧ್ವನಿ ಕೇಳಿಸ್ತಾ ಇದೆ. ನಿಮ್ಗೆ ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ?
ಎಸ್ ಮ್ಯಾಮ್, ಕೇಳಿಸ್ತಾ ಇದೆ. ಓಕೆ, ಟ್ರಂಪ್ ಆರ್ಥಿಕ ನೀತಿಯಿಂದ ಭಾರತದ ಆರ್ಥಿಕತೆ ಮೇಲೆ ಏನೆಲ್ಲ ಪರಿಣಾಮ ಬೀರುತ್ತೆ ಅಂತ ಹೇಳಿ ನಿಮ್ ಪ್ರಕಾರ?
ಸೊ ಶಾರ್ಟ್ ಟರ್ಮ್ ಅಲ್ಲಿ ಭಾರತಕ್ಕೆ ಮಾತ್ರ ಅಂತ ಅಲ್ಲ, ಗ್ಲೋಬಲಿ ಇದ್ರದ್ದು ತುಂಬಾ ರಿಪರ್ಕಷನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಅಂಡ್ ಇವತ್ತು ಮಾರ್ಕೆಟ್ಸ್ ಓಪನ್ ಆಗೋ ಮುಂಚೆ ಕೂಡ Singapore, Japan, South Korea, Australia, Taiwan, Hong Kong, China ಇದೆಲ್ಲ ಮಾರ್ಕೆಟ್ಸ್ ನಮಗಿಂತ ಮುಂಚೆ ಓಪನ್ ಆಗುತ್ತೆ. ಆ ಎಲ್ಲಾ ಮಾರ್ಕೆಟ್ಸ್ ಅಲ್ಲಿ ಕೂಡ ಡೌನ್ ಫಾಲೇ ಇತ್ತು. So it was expected. ಮತ್ತೆ ಇಂಡಿಯಾ ಪರ್ಸ್ಪೆಕ್ಟಿವ್ ಇಂದ ನಮ್ಮ ಗಿಫ್ಟ್ ನಿಫ್ಟಿ ಕೂಡ 900 ಪಾಯಿಂಟ್ಸ್ ಡೌನ್ ಇತ್ತು. So it was expected markets gap down open ಆಗ್ತದೆ ಅಂತ ಹೇಳಿ. ಹಾಗೆ ಟ್ರಂಪ್ ಇದು tariff ಇರ್ಲಿ, ನೋಡ್ಲಿಕ್ಕೆ ಹೋದ್ರೆ ಇಂಡಿಯಾ ಮೇಲೆ ಸ್ವಲ್ಪ ಕಮ್ಮಿನೇ ಇದೆ ಚೈನಾ ಎಲ್ಲ ನೋಡಿದ್ರೆ. ಅಂಡ್ ಇಂಡಿಯಾ ಒಟ್ಟಿಗೆ ಈಗ ನೆಗೋಸಿಯೇಷನ್ ಟಾಕ್ಸ್ ಕೂಡ ಮಾಡ್ತಾರೆ ಅಂತ ಇದೆ. ಬಟ್ ಗ್ಲೋಬಲಿ ಇದು ಎಲ್ಲ ಇನ್ಕ್ಲೂಡಿಂಗ್ US ಎಲ್ಲ ಕಡೆ ಇದು ಹಿಟ್ ಆಗಿದೆ. US markets ಕೂಡ ಒಂದು $3 to 4 trillion single day ಅಲ್ಲಿ ವೈಪ್ ಔಟ್ ಆಗಿದೆ, which is almost as big as India's economy. ಹಾಗೆ ಹೇಳ್ತಾ ಈಗ ಅದ್ರೊಟ್ಟಿಗೆ ಏನಾಯ್ತು ಅಂತ ಹೇಳಿದ್ರೆ, ಒಪೆಕ್ ದೇಶಗಳು ಯಾವ್ದಿದೆ, ಆಯಿಲ್ ಪ್ರೊಡ್ಯೂಸಿಂಗ್ ಕಂಟ್ರೀಸ್, ಅವರು ಆಯಿಲ್ ಇದು ಪ್ರೊಡಕ್ಷನ್ ಸಹ ಮಾರ್ಕೆಟ್ ಎಕ್ಸ್ಪೆಕ್ಟೇಷನ್ಸ್ ಗಿಂತ 3 ಪಟ್ಟು ಹೆಚ್ಚು ಮಾಡಿದ್ದಾರೆ ಈಗ ಆಯಿಲ್ ಪ್ರೊಡಕ್ಷನ್.
Okay
so oil ಇದು ಸಪ್ಲೈ ಜಾಸ್ತಿ ಆಗುತ್ತೆ. Market expected that oil production will be hiked 1,40,000 barrels per day. But OPEC countries meeting ಮಾಡಿ ಏನ್ ಹೇಳಿದ್ರು ಅಂದ್ರೆ, ನಾವು per day 4,11,000 barrels ಹೆಚ್ಚಿಸ್ತಾ ಇದ್ದೇವೆ ಅಂತ. ಸೊ ಈಗ tariffs ಮತ್ತೆ ಇದು ನಾವೀಗ ಕನೆಕ್ಟ್ ಮಾಡ್ಲಿಕ್ಕೆ ಹೋದ್ರೆ ಈ ಇಕ್ವೇಶನ್, tariffs ಜಾಸ್ತಿ ಆದ ಪೆಟ್ಟಕ್ಕೆ ಕೆಲವು ಕಡೆ ಟ್ರೇಡ್ ಕಮ್ಮಿ ಆಗುತ್ತೆ. ಟ್ರೇಡ್ ಕಮ್ಮಿ ಆಗುವಾಗ ಮ್ಯಾನುಫ್ಯಾಕ್ಚರಿಂಗ್ ಕಮ್ಮಿ ಆಗುತ್ತೆ. ಮ್ಯಾನುಫ್ಯಾಕ್ಚರಿಂಗ್ ಅಂಡ್ ಟ್ರೇಡ್ ಕಮ್ಮಿ ಆಗುವಾಗ ರೂಟ್ ಡಿಮಾಂಡ್ ಕಮ್ಮಿ ಆಗುತ್ತೆ. ಮ್ಯಾನುಫ್ಯಾಕ್ಚರ್ ಹಾಗೂ ಟ್ರೇಡ್ ಟ್ರಾನ್ಸ್ಪೋರ್ಟೇಷನ್ಸ್ ಅಲ್ಲಿ ಯೂಸ್ ಆಗುವಂತ ಆಯಿಲ್ ಇದು ಡಿಮಾಂಡ್ ಕಮ್ಮಿ ಆಗುತ್ತೆ. So on one side oil ಇದು ಡಿಮಾಂಡ್ ಕಮ್ಮಿ ಆಗ್ತಾ ಇದೆ, but on the other side ಇವರು 4,11,000 barrels per day ಜಾಸ್ತಿ ಪ್ರೊಡ್ಯೂಸ್ ಮಾಡ್ಲಿಕ್ಕಿದ್ದಾರೆ. ಸೊ ಆಯಿಲ್ ಇದು ಸಪ್ಲೈ ಜಾಸ್ತಿ ಆಗ್ತಾ ಇದೆ. ಸೊ ಸಪ್ಲೈ ಜಾಸ್ತಿ, ಡಿಮಾಂಡ್ ಕಮ್ಮಿ ಹೇಳುವಾಗ ಆಯಿಲ್ ಪ್ರೈಸಸ್ ಕ್ರಾಶ್ ಆಯ್ತು. ಫ್ರೈಡೆಗೆ ಓವರ್ ನೈಟ್ 6% ಕ್ರಾಶ್ ಆಯ್ತು. ಇವತ್ತು ನೋಡಿದ್ರೆ ಫ್ರೈಡೆಗೆ ಆಲ್ಮೋಸ್ಟ್ $65 per barrel ಇತ್ತು. ಇವತ್ತು ಆಲ್ಮೋಸ್ಟ್ $60 ಪರ್ ಬ್ಯಾರಲ್ ಇದೆ. ಇಂಡಿಯಾ ಪರ್ಸ್ಪೆಕ್ಟಿವ್ ಇಂದ ನೋಡ್ಬೇಕಾದ್ರೆ ಪ್ರತಿ ಒಂದು ಡಾಲರ್ ಕಮ್ಮಿ ಆಗುವಾಗ ಆಯಿಲ್ ಬ್ಯಾರಲ್ ಪ್ರೈಸ್ ಇಂಡಿಯಾಗೆ ಆನ್ಯುಯಲಿ ಅರೌಂಡ್ ಪ್ರತಿ ಒಂದು ಡಾಲರ್ ಕಮ್ಮಿಗೆ ನಮ್ಗೆ ಅರೌಂಡ್ $1.2 billion ಇದು ನಮ್ಗೆ ಸೇವಿಂಗ್ಸ್ ಆಗುತ್ತೆ. ಈ ಸೇವಿಂಗ್ಸ್ ಇಂದ ನಮ್ದು ಟ್ರೇಡ್ ಡೆಫಿಸಿಟ್ಸ್ ಕೂಡ ನಾವು ನೋಡ್ಕೋಬಹುದು, ಅಥವಾ ನಮ್ದು ಬೇರೆ ಏನು ನಮ್ದು ಇಂಪೋರ್ಟ್ ಎಕ್ಸ್ಪೋರ್ಟ್ ಅಲ್ಲಿ ಬೇಕೋ ಅದರಲ್ಲಿ ನಾವು ಇದು ಯೂಸ್ ಮಾಡಬಹುದು. So that on one side, India being an oil importing country, that is on one perspective good for us, bad for the people who are countries who are dependent on oil ಅಂತ ಹೇಳ್ಬೋದು. And on the same side, ಈಗ tariff ಸೈಡ್ ಬರುವಾಗ ಇವತ್ತು ನಮ್ಮ ಶೇರ್ ಮಾರ್ಕೆಟ್ಸ್ ನೋಡಿದ್ರೆ, point number one, every company dealing with oil, ONGC, Oil India, Reliance Industry, ಅದೆಲ್ಲ ಇವತ್ತು ಹಿಟ್ ಆಗಿದೆ, ಕೆಳಗೋಗಿದೆ. On other hand, Tata Group ಇದು ನೀವು ಸ್ಟಾಕ್ಸ್ ನೋಡಿದ್ರೆ, ಫಾರ್ ಎಕ್ಸಾಂಪಲ್ ಟಾಟಾ ಮೋಟಾರ್ಸ್ ಇರ್ಲಿ, TCS ಇರ್ಲಿ, ಟ್ರೆಂಟ್ ಇರ್ಲಿ, ಟಾಟಾ ಸ್ಟೀಲ್ ಇರ್ಲಿ, ಎಲ್ಲ ಡೌನ್ ಆಗಿದೆ. ಯಾಕೆಂತ ಹೇಳಿದ್ರೆ, ಟಾಟಾ ಮೋಟಾರ್ಸ್ ಮೇನ್ ಹೇಳ್ಬೇಕಂತ ಹೇಳಿದ್ರೆ, ಟಾಟಾ ಮೋಟಾರ್ಸ್ ಇದು ಸಬ್ಸಿಡ್ರಿ ಜಾಗ್ವಾರ್ ಲ್ಯಾಂಡ್ ರೋವರ್ ಅಂತ. It is there, this company is there in UK, Jaguar Land Rover. ಈ ಕಂಪನಿದು 20% ರೆವೆನ್ಯೂ ಬರೋದು US ಅಲ್ಲಿ ಮಾಡುವಂತ ಸೇಲ್ಸ್ ಇಂದ. ಸೊ 20% ರೆವೆನ್ಯೂ. ಮತ್ತೆ ಈ ಕಂಪನಿ ಈಗ ಏನ್ ಮಾಡಿದೆ, tariffs ಟ್ರಂಪ್ ಹಾಕಿದ್ಮೇಲೆ ಈ company Jaguar Land Rover one month ತನಕ ಅವರು US ಗೆ ಕಳಿಸುವಂತ ಶಿಪ್ಮೆಂಟ್ಸ್ ಪಾಸ್ ಮಾಡಿದ್ದಾರೆ. So it is a big hit on their revenue, and that's why ಅದರದ್ದು ಹೋಲ್ಡಿಂಗ್ ಕಂಪನಿ ಇಲ್ಲಿ ಏನಿದೆ Tata Motors, that also got hit. ಹಾಗೆ ನೋಡ್ಲಿಕ್ಕೆ ಹೋದ್ರೆ ಫಾರ್ಮಾ ಸೆಕ್ಟರ್ ನೋಡ್ಲಿಕ್ಕೆ ಹೋದ್ರೆ, ನಮ್ದು ಥರ್ಸ್ಡೇಗೆ ಇನ್ನೂ ಕೂಡ ಅವರು ಫಾರ್ಮಾ ಸೆಕ್ಟರ್ ಮೇಲೆ tariffs ಹಾಕಿರ್ಲಿಲ್ಲ. It was opted out of tariffs. ಅದಕ್ಕೆ ಥರ್ಸ್ಡೇಗೆ ನೋಡಿದ್ರೆ ಗ್ಲ್ಯಾಂಡ್ ಫಾರ್ಮಾ ಎಲ್ಲ 15% ರೈಸ್ ಆಗಿತ್ತು. ಬಟ್ ಫ್ರೈಡೆಗೆ ಟ್ರಂಪ್ ಜಸ್ಟ್ ಇಷ್ಟೇ ಹೇಳಿದ್ರು, ನಾವು ಫಾರ್ಮಾ ಸೆಕ್ಟರ್ ಮೇಲೆ ನೆವರ್ ಸೀನ್ ಬಿಫೋರ್ tariffs ಹಾಕ್ತೇವೆ ಅಂತ ಹೇಳಿ. ಅಷ್ಟು ಹೇಳಿದ್ದೇ ಹೇಳಿದ್ದು, ಫಾರ್ಮಾ ಸೆಕ್ಟರ್ ಕೂಡ ಬಿತ್ತು.
ಫ್ರೈಡೆಗೆ BSE Sensex 1.02% ಬಿತ್ತು, but pharma index around 4% ಬಿತ್ತು. So you can see the kind of fall in pharma sector as well. ಇವತ್ತು ಕೂಡ ಗ್ಲ್ಯಾಂಡ್ ಫಾರ್ಮಾ, ಗ್ಲೆನ್ಮಾರ್ಕ್ ಫಾರ್ಮಾ ಎಲ್ಲ ಸ್ಟಾಕ್ಸ್ ಬಿದ್ದಿದೆ. And overall this was expected also, seeing how the global markets are reacting to the Trump tariff thing. ಅದ್ರ ಮಧ್ಯದಲ್ಲಿ ಟ್ರಂಪ್ ಬಂದು ಹೇಳಿದ್ದಾರೆ, ಇದು ಇಂಜಿನಿಯರ್ಡ್ ಫಾಲ್ ಅಲ್ಲ, but this was supposed to be done to address the trade deficits. And ಅವ್ರೇನ್ ಹೇಳ್ತಾರಂದ್ರೆ ಇದು ಒಂದು ಕಹಿ ಮದ್ದು ಎಲ್ಲ ಇಕಾನಮೀಸಿಗೆ ಅಂತ ಹೇಳಿ. ಬಟ್ I mean recover ಆಗ್ಲಿಕ್ಕೆ ಎಷ್ಟು ಟೈಮ್ ತಗೊಳ್ಬಹುದು ಅಂತ ಗೊತ್ತಾಗ್ತಾ ಇಲ್ಲ. ಅದ್ರ ಮಧ್ಯದಲ್ಲೇ ಗೋಲ್ಡ್ ಏರ್ತಾ ಇತ್ತು. Within 15 days, March third week ಇಂದ ಏಪ್ರಿಲ್ ಫಸ್ಟ್ ವೀಕ್ ಒಳಗೆ ₹4,000 ಹೆಚ್ಚಿತ್ತು. ಬಟ್ ಈಗ ಹೇಳ್ತಾ ಇದ್ದಾರೆ ಏನಂದ್ರೆ, gold may also fall in the near future ಅಂತ ಹೇಳ್ತಾ ಇದ್ದಾರೆ, because demand has gone low because the price was hiked. So demand has gone low, so most probably gold ಕೂಡ ಬೀಳ್ಬಹುದು ಅಂತ ಒಂದು ಇದಿದೆ, ಏನು ಔಟ್ಲುಕ್ ಇದೆ.
Okay,
That is what the experts say. ಇವತ್ತಿಗೆ ಓನ್ಲಿ the volatility index, ನೀವೀಗ ಟಿವಿ ಇದರಲ್ಲಿ ಸ್ಟಾಕ್ ಮಾರ್ಕೆಟ್ ನ್ಯೂಸ್ ಅಲ್ಲಿ ನೋಡಿದ್ರೆ everything is red in colour except one thing, which is India VIX index, which is in green.
yes ma'am.
India VIX ಅದು ಏನಂತ ಹೇಳಿದ್ರೆ ಅದು ವಾಲಟಿಲಿಟಿ ಇಂಡೆಕ್ಸ್. ಸೊ ವಾಲಟಿಲಿಟಿ ತುಂಬಾ ಜಾಸ್ತಿ ಆಗಿದೆ. ಗ್ಲೋಬಲ್ ಇಕನಾಮಿಕ್ ಸ್ಲೋ ಡೌನ್ ಇದು ಪ್ರಾಬಬಿಲಿಟಿ ಜಾಸ್ತಿ ಆಗಿದೆ. Tariff ಅನೌನ್ಸ್ ಮಾಡುವಾಗ ಗೋಲ್ಡ್ ಮ್ಯಾನ್ sacs ಏನ್ ಹೇಳ್ತಂದ್ರೆ ಗ್ಲೋಬಲ್ ರಿಸೆಷನ್ ಇದು ಪ್ರಾಬಬಿಲಿಟಿ ಏನ್ ಅವ್ರು 20%ಗೆ ಇಟ್ಟದ್ದು ಅದು 35%ಗೆ ಅವ್ರು ಇನ್ಕ್ರೀಸ್ ಮಾಡಿದ್ರು.
Okay
But on Friday, after the oil prices fell, after everything happened, Goldman Sachs has increased the probability of a recession again from 35% to 60%.
okay okay ma'am, thank you, thank you so much ma'am, Zee Kannada News ಜೊತೆಗೆ ಮಾತನಾಡಿದ್ದಕ್ಕೆ.
This is always one of my favorite channels. ನಾನು ಬರ್ತಾ ಇರ್ತೇನೆ ಅಂಡ್ ಮಾತಾಡ್ತಾ ಇರ್ತೇನೆ. Thank you, thank you ma'am, thank you so much.
Thank you ma'am. ಇನ್ನು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಔಷಧಗಳ ಮೇಲೆಯೂ ಕೂಡ ಸುಂಕ ವಿಧಿಸೋದಾಗಿ ಘೋಷಣೆಯನ್ನ ಕೂಡ ಮಾಡಿದ್ರು. ಇದರಿಂದ ಫಾರ್ಮಾ ಕಂಪನಿಗಳ ಷೇರುಗಳು ಕೂಡ ತೀವ್ರ ಕುಸಿತವನ್ನ ಕಂಡಿತು ಅನ್ನೋದು ಗೊತ್ತಾಗಿದೆ. ಹಾಗಾಗಿ ಹೂಡಿಕೆದಾರರು ಷೇರು ಮಾರಾಟಕ್ಕೆ ಮೊರೆ ಹೋಗಿದ್ದು, ಲೌರಸ್ ಲ್ಯಾಬ್ಸ್ ಗರಿಷ್ಠ 8%ರಷ್ಟು ಕುಸಿತವನ್ನ ಕಂಡಿದೆ. ಪ್ರಮುಖ ಕಂಪನಿಗಳೆಲ್ಲವೂ ಕೂಡ ಷೇರುಗಳನ್ನ ನಾವು ಗಮನಿಸ್ತಾ ಹೋಗೋದಾದ್ರೆ 3%ರಿಂದ 6ರಷ್ಟು ಕುಸಿತವನ್ನ ಕಂಡಿದೆ. ಒಟ್ಟಾರೆಯಾಗಿ ನಾವು ನೋಡ್ತಾ ಹೋಗೋದಾದ್ರೆ ಟ್ರಂಪ್ ಆರ್ಥಿಕ ನೀತಿಯಿಂದಾಗಿ ಭಾರತದ ಆರ್ಥಿಕತೆಯ ಮೇಲೆಯೂ ಕೂಡ ಎಲ್ಲೋ ಒಂದು ಕಡೆ ಪರಿಣಾಮ ಬೀರ್ತಾ ಇದೆ. ಕಳೆದ 7-8 ತಿಂಗಳಿಂದಲೂ ಕೂಡ ಸ್ಟಾಕ್ ಡೌನ್ಫಾಲ್ ಅನ್ನ ನಾವು ನೋಡ್ತಾನೆ ಇದ್ದೀವಿ. ಹಾಗಾಗಿ ಷೇರು ಹೂಡಿಕೆದಾರರು ಕೂಡ ಈ ಒಂದು ಬೆಳವಣಿಗೆಯನ್ನ ಚೇತರಿಸಿಕೊಳ್ತಾರ ಅನ್ನುವಂತಹ ಪ್ರಶ್ನೆ ಕೂಡ ಇದೆ.